ಹುಡುಗರ ಕೈಯಾಗ ಕಡ್ಡಿ ಕೊಟ್ಟು ಹೇಳ್ತೇನೆ, ಕಳ್ಳರನ್ ಬೇಕಾದ್ರೂ ನಂಬ್ರಿ, ಸುಳ್ಳರನ್ ಬೇಕಾದ್ರೂ ನಂಬ್ರಿ, ಆದ್ರ ಹುಡುಗಿಯರ್ನ ಮಾತ್ರ ನಂಬಕ್ ಹೋಗ್ಬೇಡ್ರಿ. ಅವ್ರು ಬಚಾವಾಗೋಕ್ಕೋಸ್ಕರ ಏನು ಬೇಕಾದ್ರೂ ಸುಳ್ಳು ಹೇಳ್ತಾರ, ಹೆಂಗ ಬೇಕಾದ್ರೂ ಹೇಳ್ತಾರ. ಹ್ಞೂ, ಮೊನ್ನೆ ನಮ್ಮ ಹುಡುಗಿ ಫೋನ್ ಮಾಡಿದ್ಲು, ಮನ್ಯಾಗ ಯಾರಿಲ್ಲ, ಅರ್ಜೆಂಟ್ ಆಗಿ ನಿನ್ನ ಹತ್ರ ಪರ್ಸನಲ್ ಆಗಿ ಏನೋ ಮಾತಾಡೋದೈತಿ, ಪಟ್ನ ಮನೆಗೆ ಬಾ ಅಂತೇಳಿ. ನನಗೆ ಖುಷಿ ಆಗ್ಬಿಡುತ್ತೆ. ನಮ್ಮ ಹುಡುಗಿ ನನಗೆ ಫೋನ್ ಮಾಡಿ ನಿನ್ ಪುಟ್ಟ ಪರ್ಸನಲ್ ಆಗಿ ಏನೋ ಮಾತಾಡೋದೈತಿ ಬಾ ಅಂತ ಮನೆಗೆ ಕರೆದಾಳ ಅಂದನ ಖುಷಿಯಾಗಿ ಹಂಗ ಹಿರಿ ಹಿರಿ ಹೀಗಾಕತ್ತಿದ್ದೆ. ಸ್ವರ್ಗ ಮೂರಗೇನು
ಮಗ ಲಡ್ಡು ಬಂದು ಬಾಯಾಗ ಬಿತ್ತು.
ಹ್ಞೂ, ಬಾಯಾಗ ಬಿದ್ದಿತ್ತು. ಇನ್ನು ನನ್ನ ಹುಡುಗಿ ಕರ್ದಾಳ ಅಂದವನ ಖುಷಿಲಿಂದ ಪ್ಯಾಂಟ್ ಶರ್ಟ್ ಹಾಕೊಂಡು ಶೇಂಟ್ ಗಿಂಟ್ ಹೊಡ್ಕೊಂಡ ಸಟ್ಟನ ಅವ್ರ ಮನೆಗೆ ಹೋದೆ. ಗೇಟ್ನ್ಯಾಗ ಹೋದೆ ಅಂದ್ನಪ್ಪ ಅಂದ್ರೆ ಯಾರು ನೋಡಿಗಿಡ್ಯಾರ ಅಂತೇಳಿ ಕಂಪೌಂಡ್ ಜಿಗಿದು ಒಳಗೆ ಹಾರಲ್ಕು ಕೈಯಾಗ ಕುರಿ ಕೊಯ್ಯೋ ಚಾಕು ಹಿಡ್ಕೊಂಡು ಅವ್ರ ಪಲ್ಯ ನಿಂತಾನ. ಪಿಕ್ಚರ ಬಿಡ್ತು. ಏನ್ ಮಾಡ್ಬೇಕು ಅಂತ ಒಂದು ತಿಳಿವಲ್ದು. ಅತ್ತಾಗಿತ್ತ ನೋಡಿದೆ, ಮೂಲ್ಯಾ ನಿಂತಿದ್ಲು. ಹಂಗ ನೋಡಿ ಹಲಿಕಿಸ್ತೆ, ಏನಾರ ಮಾಡಿ ನಾನು ಬಚಾವ್ ಮಾಡ್ತಾಳ ಅಂತಂದೇಳಿ. ಯಪ್ಪ ಯಪ್ಪ ಕಳ್ಳ ಬಂದಾನ ಕಳ್ಳ, ಯಪ್ಪ ಯಪ್ಪ ಕಳ್ಳ ಬಂದಾನ ಕಳ್ಳ ಅಂತ ಹೋಗ್ಯ ಬುಕ್ಕ. ಯವ್ವ. ಎದ್ದು ಬಿದ್ನ ಅಂತ ಕಂಪೌಂಡ್ ಜಿಗದು ಹಾರಿದೆವ್ವ. ಇವತ್ತಿನವರೆಗೂ ಮುಖಕ್ಕ ಅರಿವಿ ಮುಚ್ಕೊಂಡು ಅಡ್ಡಾಡಕತ್ತೈತ್ಲೋ. ನಮ್ಮ ಅವ್ವನ ಸಲುವಾಗಿ ಸಾಕ್ ಸಾಕಾಗಿ ಹೋಗೈತ್ರಿ. ಏನು ಬೈತಾಳ್ರಿ ನಮ್ಮವ್ವ, ಏನು ಬೈತಾಳ. ಬೆಳಕ್ ಕರೆದ್ರ ಸಾಕು, ಸುಪ್ರಭಾತ ಚಲವ, ಎದ್ದೇಳಲ್ಲ ಬಾಡ್ಯ, ಸೂರ್ಯ ನೆತ್ತಿ ಮ್ಯಾಲೆ ಬಂದಾನ, ಇನ್ನು ಕುಂಡಿ ಮ್ಯಾಕ್ ಮಾಡ್ಕೊಂಡ್ ಮಕ್ಕಂಡಿಯಲ್ಲ. ನೋಡಲ್ಲಿ ಬಾಜು ಮನೆ ಮಲ್ಯಾನ್ ನೋಡಿ ಕಲಿ. ಬೆಳಿಗ್ಗೆ ದೌಡ ಎದ್ದು ನೋಡ ಕಸ ಗಿಸ ಹೊಡೆದು ಜಳಕ ಮಾಡಿ ಓದಿಕಂತ ಕುಂತಾನ. ನಿನಗೇನ ದಾಡಿ? ಅವ್ನ್ ನೋಡಿ ಕಲಿ, ಬಾಜು ಮನೆ ಮಲ್ಯನ್ ನೋಡಿ ಕಲಿ. ಅವ್ರ ಅವ್ಗ ತ್ರಾಸ ಆಕತಿ ಅಂತ ಕಸ ಹೊಡೆದು ನೆಲ ಒರೆಸಿ ಕಾಲೇಜ್ ಹೋಗ್ತಾನ. ನಿನಗೇನ ದಾಡಿ? ದನ ತಿಂದಂಗ್ ತಿಂದಿದಿ, ಹಂದಿ ಬೆಳ್ದಂಗ್ ಬೆಳೆದಿದ್ದಿ, ಸ್ವಲ್ಪರ ಕರುಣೆ ಕಕ್ಲೆ ಅನ್ನೋದೈತೆ ನಿನಗೆ? ನೋಡು, ಬಾಜು ಮನಿ ಮಲ್ಯನ್ ನೋಡಿ ಕಲಿ. 24 ಗಂಟೆ ಓದ್ಕಂತಾನೆ ಇರ್ತಾನ. ಪ್ರತಿ ವರ್ಷನು ಫಸ್ಟ್ ಕ್ಲಾಸ್ನ್ಯಾಗ ಪಾಸ್ ಆಕ್ಕನ. ನೀ ಬರೀ ಪಾಸ್ ಹಾಕಿದ್ದಿ, ನಾ ಅಡಿಗೆ ಮಾಡಿ ಹಾಕಿದ್ದು ದಂಡ ಆಗೈತಿ ನಿನಗೆ. ಅವ್ನ್ ನೋಡಿ ಕಲಿ ಸ್ವಲ್ಪ ಅಂತ ಬೈತಾನ ಇರ್ತಾಳ. ಇವತ್ತ ಬಾಜು ಮನಿ ಮಲ್ಯ ಅವ್ನ್ ಲವರ್ ಕರ್ಕೊಂಡು ಓಡ್ ಹೋಗ್ಬಿಟ್ಟಾನ. ಅದಕ್ಕ ಬಾಜು ಮನಿ ಮಲ್ಯ ನೋಡಿ ಕಲಿ ಅಂತಂದ್ ನಮ್ಮವ್ವ ಬೈತಾಳ ಅಂತಂದು ನಮ್ಮವ್ವನ್ ಮುಂದ್ ಮುಂದ ಮುಂದ್ ಮುಂದ ಮುಂದ್ ಮುಂದ ಅಡ್ಡಾಡಿದ್ರು ಬೈಯಕವಲ್ಲ. ನನ್ ಲವರಿ ಬಾರಿ ಫೋನ್ ಮಾಡಿ ಹೇಳೇನಿ, ಬ್ಯಾಗ್ ರೆಡಿ ಮಾಡಿಕ್ಯಾ ಓಡಿಬ್ರು ಓಡಿ ಹೋಗೋಣ ಅಂತಂದ್ ಹೇಳಿ. ನಮ್ಮವ್ ನೋಡಿದ್ರೆ ತುಟಿ ಪಿಟ್ ಪಿಸುಕ್ ಅನ್ನುವಲ್ಲ, ಸುದ್ದಿನ ತೆಗಿವಲ್ಲ, ನನಗೆ ಕಣ್ಣು ಎತ್ತಿ ನೋಡುವಲ್ಲ. ಒಟ್ಟ ನನ್ನ ಟೈಮ ಸರಿ ಇಲ್ಲೋ ಯಪ್ಪ.
你别。